ಸರ್ವೇಭ್ಯಃ ಸುಪ್ರಭಾತಂ. ಎಲ್ಲರಿಗೂ ಶುಭ ಮುಂಜಾನೆ. ಶುಭ ಸಂಸ್ಕೃತ ತಂಡದ ವತಿಯಿಂದ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈಗ ನಾನು ನಿಮಗೆ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗದ ಬಗ್ಗೆ ಹೇಳ್ತೇನೆ. ಸಹ, ಸಾ, ತತ್ ಅಂದ್ರೆ ಅವನು, ಅವಳು, ಅದು. ಈಗ ನಾನು ನಿಮ್ಗೆ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗದ ಬಗ್ಗೆ ಹೇಳಿದೆ. ಈಗ ನಾನು ನಿಮ್ಗೆ ಇನ್ನೊಂದು ಹೇಳ್ತೀನಿ. ಸಹ ಶಿಕ್ಷಕಃ ಅಂದ್ರೆ ಅವನು ಶಿಕ್ಷಕ. ಸಹ ಬಾಲಕಃ ಅಂದ್ರೆ ಅವನು ಬಾಲಕ. ಈಗ ನಾನು ನಿಮ್ಗೆ ಪುಲ್ಲಿಂಗದ ಬಗ್ಗೆ ಹೇಳಿದೆ. ಈಗ ನಾನು ಈಗ ನಿಮ್ಗೆ ಸ್ತ್ರೀಲಿಂಗದ ಹೇಳ್ತೀನಿ. ಸಾ ಶಿಕ್ಷಿಕಾ ಅಂದ್ರೆ ಅವಳು ಶಿಕ್ಷಕಿ. ಸಾ ರಾಧಾ ಅಂದ್ರೆ ಅವಳು ರಾಧಾ. ಸಾ ಲತಾ ಅಂದ್ರೆ ಅವಳು ಲತಾ. ಈಗ ನಾನು ನಿಮ್ಗೆ ನಪುಂಸಕಲಿಂಗದ ಬಗ್ಗೆ ಹೇಳ್ತೀನಿ. ತತ್ಫಲಂ ಅಂದ್ರೆ ಅದು ಹಣ್ಣು. ತತ್ ಪುಷ್ಪಂ ಅಂದ್ರೆ ಅದು ಹೂವು. ತತ್ ಜಲಂ ಅಂದ್ರೆ ಅದು ನೀರು. ಈಗ ನಾನು ನಿಮ್ಗೆ ಪುಲ್ಲಿಂಗ, ಸ್ತ್ರೀಲಿಂಗ ಹಾಗೂ ನಪುಂಸಕಲಿಂಗದ ಬಗ್ಗೆ ಹೇಳಿದೆ. ಇದನ್ನೆಲ್ಲ ನೀವು ದಿನ ಅಭ್ಯಾಸ ಮಾಡ್ತೀರಲ್ವಾ? ಮುಂದಿನ ಪಾಠದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯ ತನಕ ನಮೋ ನಮಃ.